ಓಕೆ ವಿದ್ಯಾರ್ಥಿಗಳೇ, ಕಾಂತೀಯ ಬಲರೇಖೆಗಳ ಗುಣಗಳು. ಓಕೆ, ಚಟುವಟಿಕೆ ಹನ್ನೆರಡು ಪಾಯಿಂಟ್ ಎರಡು, ಪುಟ ಸಂಖ್ಯೆ ನೂರ ಇಪ್ಪತ್ತೊಂದು. ಓಕೆ, ಕಾಂತೀಯ ಬಲರೇಖೆಗಳ ಗುಣ ಏನು ಗುಣಗಳು. ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳ ಅಧ್ಯಾಯದಲ್ಲಿ ಇದೊಂದು ಸಣ್ಣ ಚಟುವಟಿಕೆ ಮಾಡೋಣ. ಏನಪ್ಪಾ ಅಂತಂದ್ರೆ, ಒಂದು ಕಾರ್ಡ್ಬೋರ್ಡ್ ಮೇಲೆ ಬಿಳಿ ಹಾಳೆಯನ್ನ ಅಂಟಿಸೋಣ. ಬಿಳಿ ಹಾಳೆಯನ್ನ ಅಂಟಿಸಿ ಅದರ ಮೇಲೆ ಕಬ್ಬಿಣದ ಪುಡಿಯನ್ನ ಹಾಕೋಣ. ಕಬ್ಬಿಣದ ಪುಡಿಯನ್ನ ಹಾಕಿ ಒಂದು ದಂಡಕಾಂತವನ್ನ ಇರಿಸೋಣ. ಓಕೆ ವಿದ್ಯಾರ್ಥಿಗಳೇ, ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮ ಅಧ್ಯಾಯದಲ್ಲಿ ಕಾಂತೀಯ ಬಲರೇಖೆಗಳ ಗುಣಗಳನ್ನ ಒಂದು ಸಣ್ಣ ಪ್ರಯೋಗದ ಮೂಲಕ ನಾವು ತಿಳ್ಕೊಳ್ಳೋಣ. ಆ ಪ್ರಯೋಗ ಎಲ್ಲಿದೆಯಪ್ಪ ಅಂತಂದ್ರೆ ಹನ್ನೆರಡು ಪಾಯಿಂಟ್ ಎರಡು ಚಟುವಟಿಕೆ ಪುಟ ಸಂಖ್ಯೆ ನೂರ ಇಪ್ಪತ್ತೊಂದರಲ್ಲಿದೆ. ಏನ್ ಮಾಡೋಣ ಅಂತಂದ್ರೆ, ಒಂದು ಕಾರ್ಡ್ಬೋರ್ಡ್ ಈ ಕಡೆ ಕೇಳಿ, ಜಸ್ಟ್ ಇದನ್ನ ನೋಡಿ ಹೇಳಿದ್ರೆ ಸಾಕು ನೀವು. ಒಂದು ಕಾರ್ಡ್ಬೋರ್ಡ್ ತೆಗೆದುಕೊಳ್ಳೋಣ. ಅದಕ್ಕೆ ಆ ಒಂದು ಬಿಳಿ ಹಾಳೆಯನ್ನ ಅಂಟು ಅಥವಾ ಗೊಂದು ಬಳಸಿ ಹಚ್ಚೋಣ. ಹಚ್ಚಿ ಅದರ ಮೇಲೆ ಒಂದು ದಂಡಕ, ಅದರ ಮೇಲೆ ಕಬ್ಬಿಣದ ರಸಗಳು, ರಸಗಳು ಅಂದ್ರೆ ಏನು, ಕಬ್ಬಿಣದ ಪುಡಿ, ಕಬ್ಬಿಣದ ಪುಡಿಯನ್ನ ಹರಡೋಣ. ದಂಡಕಾಂತವನ್ನು ಇಡೋಣ. ನಿಧಾನವಾಗಿ ಮೇಜನ್ನ ಕುಟ್ಟಿದಾಗ ಕಬ್ಬಿಣದ ಮೊಳೆ ಅಥವಾ ಕಬ್ಬಿಣದ ಪುಡಿಗಳು, ಕಬ್ಬಿಣದ ರಸಗಳು ಈ ರೀತಿ ಮಾದರಿಯಲ್ಲಿ ಅಂಟಿಕೊಳ್ಳುತ್ತವೆ. ಇದನ್ನೇ ಕಾಂತೀಯ ಬಲರೇಖೆಗಳು ಅಂತ ಕರೀತದೆ. ಕಾಂತೀಯ ಬಲರೇಖೆ ಮತ್ತು ಕಾಂತಕ್ಷೇತ್ರ ಅಂತ ಕರೀತಾರೆ. ಕಾಂತಕ್ಷೇತ್ರ ಅಂದ್ರೆ ಏನು? ಒಂದು ದಂಡಕಾಂತದ ಸುತ್ತಲೂ ಇರುವ ಕಾಂತೀಯ ಪ್ರಭಾವವನ್ನ ಕಾಂತೀಯ ಕಾಂತಕ್ಷೇತ್ರ ಅಂತ ಕರೀತದೆ. ಒಂದು ದಂಡಕಾಂತದ ಸುತ್ತಲೂ ಇರುವ ಕಾಂತಕ್ಷೇತ್ರದ ಪ್ರಭಾವವನ್ನೇ ಅಥವಾ ಒಂದು ದಂಡಕಾಂತದ ಸುತ್ತಲೂ ಇರುವ ಕಾಂತದ ಪ್ರಭಾವವನ್ನು ಕಾಂತಕ್ಷೇತ್ರ ಅಂತ ಕರೀತದೇವೆ. ಕಾಂತಕ್ಷೇತ್ರ ಇರುವ ಕಡೆ ಕಬ್ಬಿಣದ ರಸಗಳು ರೇಖೆಗಳ ಮಾದರಿಯಲ್ಲಿ ಅಂಟಿಕೊಂಡಿರುತ್ತವೆ. ಈ ರೇಖೆಗಳನ್ನೇ ಕಾಂತೀಯ ಬಲರೇಖೆಗಳು ಅಂತ ಕರೀತದೇವೆ. Don't get confuse. ಕಾಂತಕ್ಷೇತ್ರ ಅಂದ್ರೆ ಬೇರೆ, ಕಾಂತೀಯ ಬಲರೇಖೆಗಳು ಎರಡು ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ, ಈ ಕಡೆ ಕೇಳಿ. ಕಾಂತಕ್ಷೇತ್ರ ಅಂದ್ರೆ ಏನಪ್ಪಾ ಅಂತಂದ್ರೆ ಕಾಂತದ ಸುತ್ತಲೂ ಇರುವ ಕಾಂತದ ಪ್ರಭಾವವನ್ನೇ ಕಾಂತಕ್ಷೇತ್ರ ಎಂದು ಕರೆಯುತ್ತೇವೆ. ಕಾಂತೀಯ ಬಲರೇಖೆಗಳು ಅಂದ್ರೆ ಏನು? ಕಾಂತಕ್ಷೇತ್ರ ಇರುವ ಜಾಗದಲ್ಲಿ ಕಾಂತೀಯ ಕಬ್ಬಿಣದ ರಸಗಳು ಅಥವಾ ಕಬ್ಬಿಣದ ಪುಡಿ ರೇಖೆಗಳ ಮಾದರಿಯಲ್ಲಿ ಅಂಟಿಕೊಂಡಿರುತ್ತದೆ. ಇದನ್ನೇ ಕಾಂತೀಯ ಬಲರೇಖೆಗಳು ಎಂದು ಕರೆಯುತ್ತೇವೆ. ಹಾಗೆ ಇದನ್ನ ಹೆಂಗ್ ಕಾಂತೀಯ ಬಲರೇಖೆಗಳನ್ನ ಹೆಂಗ್ ನೋಡ್ಬೇಕು ನಾವು? ಕಾಂತೀಯ ಬಲರೇಖೆಗಳನ್ನ ಹೆಂಗೆ ನೋಡ್ಬೇಕಪ್ಪ ಅಂತಂದ್ರೆ, ಮೊದಲು ಏನ್ ಮಾಡ್ಬೇಕಪ್ಪ ಅಂತಂದ್ರೆ, ಓಕೆ, ಈ ಕಾಂತೀಯ ಬಲರೇಖೆಗಳು ಅದನ್ನು ನಾವು ಒಂದು ಸಣ್ಣ ಪ್ರಯೋಗದ ಮೂಲಕ ನೋಡೋಣ. ಒಂದು ದಂಡಕಾಂತವನ್ನು ತೆಗೆದುಕೊಳ್ಳೋಣ. ದಂಡಕಾಂತವನ್ನ ಒಂದು ಪ್ಲೈವುಡ್ ಶೀಟ್ಗೆ ಅಥವಾ ಒಂದು ಕಾಗದದ ಶೀಟ್ಗೆ ಅಥವಾ ಕಾರ್ಡ್ಬೋರ್ಡ್ಗೆ ಕಬ್ಬಿಣದ ಪುಡಿಯನ್ನು ಹಾಕೋಣ. ಕಬ್ಬಿಣದ ಪುಡಿಯನ್ನು ಹಾಕಿ ಅದರ ನಡುವೆ ದಂಡಕಾಂತವನ್ನು ಇಟ್ಟು ಮೇಜನ್ನು ನಿಧಾನವಾಗಿ ಕುಟ್ಟಿದಾಗ ಆ ಕಬ್ಬಿಣದ ರಜೆಗಳು ಈ ರೀತಿ ರೇಖೆಗಳ ರೀತಿಯಲ್ಲಿ ಅಂಟಿಕೊಳ್ಳುತ್ತವೆ. ಈ ರೇಖೆಗಳನ್ನೇ ಕಾಂತೀಯ ಬಲರೇಖೆಗಳು ಅಂತ ಕರೀತದವೆ. ಹಾಗಾದ್ರೆ ಕಾಂತೀಯ ಬಲರೇಖೆಗಳ ಗುಣಗಳು ಹೆಂಗೆ? ಕಾಂತೀಯ ಬಲರೇಖೆಗಳು ಹೇಗಿರ್ತದವ ಅಂತಂದ್ರೆ ನೋಡಿ, ಉತ್ತರದಲ್ಲಿ ಉತ್ಸರ್ಜಿತವಾಗಿ, ಉತ್ತರದಲ್ಲಿ ಅಂದ್ರೇನು? ಉತ್ತರದಲ್ಲಿ ಹುಟ್ಟಿ, ಹೌದಾ? ಕಾಂತೀಯ ಬಲರೇಖೆಗಳು ಉತ್ತರ ಅಂದ್ರೆ ಇದು ನಾರ್ತ್, ಸೌತ್ ಅಂದ್ರೆ ದಕ್ಷಿಣ. ಉತ್ತರದಲ್ಲಿ ಹುಟ್ಟಿ ದಕ್ಷಿಣದಲ್ಲಿ ಮುಳುಗಿರುವಂತೆ ಕಾಣಿಸುತ್ತವೆ. ಅಂದ್ರೆ ಉತ್ತರದಲ್ಲಿ ಹುಟ್ಟಿದ್ವು, ದಕ್ಷಿಣದಲ್ಲಿ ಏನಾದವು? ಮುಳುಗಿದ್ವು. ಉತ್ತರದಲ್ಲಿ ಹುಟ್ಟಿ ದಕ್ಷಿಣದಲ್ಲಿ ವಿಲೀನವಾಗಿರುವಂತೆ ಅಂದ್ರೆ ಈ ಕಡೆಯಿಂದ ಉತ್ತರ ಇದು ತಾನೆ, ಇದು ದಕ್ಷಿಣ, ಹೌದಾ?
ವಿಲೀನವಾಗುತ್ತ.
ಇದು ಉತ್ತರ, ಇದು ದಕ್ಷಿಣದಲ್ಲಿ ವಿಲೀನವಾಗಿರುವಂತೆ ಕಾಣಿಸುತ್ತವೆ. ಇದು ಉತ್ತರ, ಇದು ದಕ್ಷಿಣ. ಈ ಕಡೆ ಹಿಂಗ್ ಬಂದದ ನೋಡಿ, ಈ ತರ ಹಿಂಗ್ ಬಂದು ಈ ಕಡೆ ಹಿಂಗ್ ಬಂದದ. ಓಕೆ, ಅಂದ್ರೆ ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿಸಿ ದಕ್ಷಿಣದಲ್ಲಿ ವಿಲೀನವಾಗಿರುವಂತೆ ಕಾಣಿಸುತ್ತವೆ. ಕಾಂತೀಯ ಬಲರೇಖೆಗಳು ಅಂದ್ರೆ ಕಾಂತದ ಒಳಗಡೆ ಹೆಂಗಿರ್ತದವೆ ನೋಡಿ, ಉತ್ತರದಲ್ಲಿ ಹುಟ್ಟಿ ಅಥವಾ ಉತ್ಸರ್ಜಿತವಾಗಿ ದಕ್ಷಿಣದಲ್ಲಿ ಮುಳುಗಿದವೆ. ಆದರೆ ಕಾಂತದ ಒಳಗಡೆ ದಕ್ಷಿಣದಿಂದ ಉತ್ತರಕ್ಕೆ ಇರುತ್ತವೆ, ದಕ್ಷಿಣದಿಂದ ಉತ್ತರಕ್ಕೆ, ಲೈಕ್ this, ದಕ್ಷಿಣದಿಂದ ಉತ್ತರಕ್ಕಿವೆ. ಇಲ್ಲಿ ಅಷ್ಟೇ ಕಾಂತೀಯ ಬಲರೇಖೆಗಳು ಕಾಂತದ ಒಳಗಡೆ ಸಮಾಂತರ ರೇಖೆಗಳಂತಿರುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲವಾಗಿದೆ ನೋಡಿ, ಸೈಕಲ್ ರೀತಿ ಅದಾವಲ್ವಾ, ಸೈಕಲ್ ರೀತಿ, ಸೈಕಲ್ ರೀತಿ ಅದ, ಆವೃತ ಜಾಲ ಆಗಿದೆ.
ಆವೃತ. ಹಾ ಸರ್.
ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ನೋಡಿ, ಈ ರೇಖೆ ಈ ರೇಖೆ ಹಿಂಗ್ ಛೇದಿಸೋದಿಲ್ಲ, ಕ್ರಾಸ್ ಆಗೋದಿಲ್ಲ.
ಒಂದನ್ನು. ಹಾ.
ಈ ರೇಖೆ ಈ ರೇಖೆ ಹಿಂಗ್ ಛೇದಿಸೋದಿಲ್ಲ. ಒಂದು ವೇಳೆ ಛೇದಿಸಿದರೆ ಆ ಬಿಂದುವಿನಲ್ಲಿ ಸೂಜಿಕಾಂತ ಇಟ್ಟರೆ ಎರಡೂ ದಿಕ್ಕು ತೋರಿಸ್ಬೇಕಂತೆ, ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ.
ಇದು ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳು.
ಗುಣಲಕ್ಷಣ.
ಪರೀಕ್ಷೆ ಬಹಳ ಬಾರಿ ಸಾರಿ ಕೇಳಿದರೆ.
ಕೇಳಿ.
ಓಕೆ, ಇದು ನಾವು ಸಣ್ಣದೊಂದು ಪ್ರಯೋಗದ ಮೂಲಕ ನೋಡೋಣ. ಬಹಳ ಇಂಟ್ರೆಸ್ಟಿಂಗ್ ಇದೆ ಅದು. ಓಕೆ, ಹೀಗೆ ಇರಲಿ, ಹೀಗೆ ಇಟ್ಕೊಳ್ಳಿ. ಓಕೆ, ಇಲ್ಲಿ ನಾನು ಕಬ್ಬಿಣದ ಪುಡಿಯನ್ನು ಹರಡ್ತೇನೆ. ಈಗ ಕಬ್ಬಿಣದ ಪುಡಿಯನ್ನ ಹಾಕ್ತೇನೆ. ಓಕೆ, ಕಬ್ಬಿಣದ ಪುಡಿಯನ್ನು ಹಾಕಿದೆ.
ಕಬ್ಬಿಣದ ಪುಡಿಯನ್ನ ಹಾಕಿದ್ದೀನಿ. ಓಕೆ, ಈಗ ನಾನು ಒಂದು ದಂಡಕಾಂತವನ್ನು ಹಾಕ್ತೀನಿ ನೋಡಿ.
ಹಾಂ ಸರ್.
ಓಕೆ, ದಂಡಕಾಂತವನ್ನು ತೆಗೆದುಕೊಂಡಿದ್ದೀನಿ ನೋಡಿ. ದಂಡಕಾಂತ, ಈ ದಂಡಕಾಂತವನ್ನು ಇದ್ರ ಮೇಲೆ ಇಡ್ತೀನಿ ನೋಡಿ. ಇದು ನಾರ್ತ್ ಕಾಣಿಸ್ತಾ ಇದೆಯಲ್ಲ,
ಹಾಂ ಸರ್.
ಕಾಣಿಸ್ತಾ ಇದೆಯಲ್ಲ,
ಹಾಂ ಸರ್.
ಇದು ನಾರ್ತ್. ಓಕೆ, ಹತ್ರ ನಾರ್ತ್, ಇದು ಸೌತ್ ಆಗಿದೆ.
ಹಾಂ ಸರ್, ನಾರ್ತ್.
ಇದು ನಾರ್ತ್, ಇದು ಸೌತ್ ಆಗಿದೆ.
South.
ಈಗ ಇದ್ರ ಮೇಲೆ ಇಡ್ತೀನಿ ನೋಡಿ. ನೋಡಿ, ಡೌನ್ ಮಾಡಿ, ಇನ್ನು ಡೌನ್ ಮಾಡಿ. ಎಸ್, ಈಗ ಇದನ್ನ ನಿಧಾನವಾಗಿ ಕುಟ್ಟಾಣ ಇದನ್ನು ಜಸ್ಟ್ ನೋಡಿ
ಹಾಂ.
ಯಾವ ರೀತಿ ಇದು ಅದು ರೇಖೆಗಳು, ಹೌದಾ?
ಕಾಂತ.
ಎಸ್, ಇದನ್ನ ಏನಂತ ಕರೀತದ ನಾವು? ಕಾಂತೀಯ ಬಲ ರೇಖೆಗಳು.
ಬಲರೇಖೆ.
ನೋಡಿ, ಕಾಂತೀಯ ಬಲರೇಖೆಗಳು ಯಾವ ರೀತಿ ಇದಾವಪ್ಪ ಅಂತಂದ್ರೆ, ಕಾಂತೀಯ ಬಲರೇಖೆಗಳು ನೋಡಿ, ನಾನು ಏನಂತ ಗುರ್ತು ಮಾಡಿದ್ದೆ? ನಾರ್ತ್ ಮತ್ತು
ಸೌತ್.
South.
South ಆ ರೀತಿ ಗುರ್ತು ಮಾಡಿದ್ದೆ ನಾನು. ಓಕೆ, ಜಸ್ಟ್ ಮಿನಿಟ್, ಸ್ವಲ್ಪ ಆ ಕಡೆ ಆ ಕಡೆ ಫೋಕಸ್ ಮಾಡಿ.
ಹ್ಞೂ ಸರ್.
ಹಾ, ಇಲ್ಲಿ ನೋಡಿ, ಇದೇ ಥರ ಇಲ್ಲಿ. ಓಕೆ ಓಕೆ, ನಾನು ಇದ್ರ ಥರನೇ ಒಂದು ಡ್ರಾಯಿಂಗ್ ಬರೀತೇನೆ ನೋಡ್ರಿ. ಇದು ದಂಡಕಾಂತ, ಇದು ಈ ಕಡೆ ಫೋಕಸ್ ಮಾಡಿ. ಓಕೆ, ದಂಡಕಾಂತ ನನ್ನ ಇದು ಯಾವ ಧ್ರುವ? ಇದು ಯಾವ ಧ್ರುವ ಅದು?
North.
North.
N. Okay, north, ಉತ್ತರ ಧ್ರುವ.
ಸೌತ್.
ಈ ಕಡೆದು ಸೌತ್, ದಕ್ಷಿಣ ಧ್ರುವ.
ಸೌತ್. ದಕ್ಷಿಣ.
ಇಲ್ಲಿ ಏನಾಗಿದೆ? ಕಾಂತೀಯ ಬಲರೇಖೆಗಳೇನಾಗಿದ್ದಾವೆ?
ಉತ್ತರ.
ಉತ್ತರದಿಂದ ದಕ್ಷಿಣ ದಿಕ್ಕಿನ ಕಡೆಗೆ. ಅಂದ್ರೆ ನಾನು ಈ ಪೆನ್ನಲ್ಲಿ ಬರೀತೇನೆ ನೋಡಿ, ಈ ಕಡೆಯಿಂದ ಈ ಕಡೆ ಫೋಕಸ್ ಮಾಡಿ. ಓಕೆ, ಉತ್ತರದಿಂದ ದಕ್ಷಿಣ ದಿಕ್ಕಿಗೆ, ಉತ್ತರದಿಂದ ದಕ್ಷಿಣ ದಿಕ್ಕಿಗೆ. ಈಗ ಇಲ್ಲಿ ಅಷ್ಟೇ, ಉತ್ತರದಿಂದ ದಕ್ಷಿಣ, ಉತ್ತರದಿಂದ ದಕ್ಷಿಣ, ಉತ್ತರದಿಂದ ದಕ್ಷಿಣ ದಿಕ್ಕಿನ ಕಡೆಗೆ ಅದಾವೆ.
ಉತ್ತರ ದಿಕ್ಕಿಂದ ದಕ್ಷಿಣ ದಿಕ್ಕು.
ಇನ್ನ ಇನ್ನು ಕಾಂತದ ಒಳಗೆ ಅಂದರೆ ಉತ್ತರದಿಂದ ದಕ್ಷಿಣದ ಕಡೆಗೆ ದಿಕ್ಕಿನ ಕಡೆಗೆ ಅದಾವೆ, ಉತ್ತರದಿಂದ ದಕ್ಷಿಣ ದಿಕ್ಕಿನ ಕಡೆಗೆ ಅದಾವೆ. ಇನ್ನು ಕಾಂತದ ಒಳಗೆ ಯಾವ ಕಡೆಗೆ ಅದಾವಂತೆ? ದಕ್ಷಿಣದಿಂದ ಉತ್ತರದ ಕಡೆಗೆ ಅದಾವೆ. ಅದೇ ದಕ್ಷಿಣದಿಂದ ಉತ್ತರದ ಕಡೆಗೆ ಅದಾವೆ, ದಕ್ಷಿಣದಿಂದ ಉತ್ತರದ ಕಡೆಗೆ ಈ ರೀತಿ ಹಿಂಗೆ ಬಂದಿದೆ. ಅಂದರೆ ಕಾಂತೀಯ ಬಲರೇಖೆಗಳು ಕಾಂತದ ಒಳಗೆ ಎಲ್ಲಿಂದ ಎಲ್ಲಿಗೆ?
ದಕ್ಷಿಣ ಉತ್ತರದಿಂದ ದಕ್ಷಿಣ
ಉತ್ತರ ಏನೋ ಉತ್ತರದಿಂದ ದಕ್ಷಿಣದ ಕಡೆಗೆ ಹರಿ ಹರಿಯುತ್ತವೆ. ಕ ಮತ್ತೆ ಕಾಂತದ ಒಳಭಾಗದಲ್ಲಿ ದಕ್ಷಿಣದಿಂದ ಉತ್ತರದ ಕಡೆಗೆ ಇದ್ದಾವೆ ಅಲ್ವಾ?
ದಕ್ಷಿಣದಿಂದ ಉತ್ತರಕ್ಕೆ
ಕಾಂತದ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆ ಅಂತಿವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ನೋಡಿ, ಇದು ಒಂದಕ್ಕೊಂದು ಕ್ರಾಸ್ ಆಗಿಲ್ಲ ಅಲ್ವಾ?
ಛೇದಿಸುವುದಿಲ್ಲ.
ಒಂದನ್ನೊಂದು ಛೇದಿಸುವುದಿಲ್ಲ.
ಛೇದಿಸುವುದಿಲ್ಲ.
ಕಾಂತೀಯ ಬಲರೇಖೆಗಳು ಕಾಂತದ ಕಾಂತದ ಸುತ್ತಲೂ ಒಂದನ್ನೊಂದು ಛೇದಿಸುವುದಿಲ್ಲ.
ಒಂದನ್ನೊಂದು ಛೇದಿಸುವುದಿಲ್ಲ.
ಓಕೆ, ನಂತರ ಕಾಂತೀಯ ಬಲರೇಖೆಗಳು ಸೈಕಲ್ ಮಾದರಿಯಲ್ಲಿದ್ದಾವೆ ತಾನೆ, ಆದ್ದರಿಂದ ಇದನ್ನ ನಾವೇಂತ ಕರಿತದವಿ?
ಆವೃತ ಜಾಲ
ಆವೃತ ಜಾಲ ಅಂತನೂ ಕರಿತದವಿ.
ಕರೀತಾರೆ.
ಓಕೆ, ನೀ ನೀ ಎಕ್ಸ್ಪ್ಲೇನ್ ಮಾಡಮ್ಮ, ಒಬ್ರು ಯಾರಾದರೂ ಎಕ್ಸ್ಪ್ಲೇನ್ ಮಾಡಿ. ನೀವು ಹೇಳಿ, ಈ ಕಡೆ ಬನ್ನಿ, ನಿಮ್ಮ ಹೆಸರು ಹೇಳಿ. ಓಕೆ, ನಿನ್ನ ಹೆಸರು ಹೇಳಮ್ಮ, ಇದನ್ನ ಎಕ್ಸ್ಪ್ಲೇನ್ ಮಾಡಿ. ಇಲ್ಲ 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 ಇಲ್ಲ. ಹಾಂ, ಓಕೆ.
ನನ್ನ ಹೆಸರು ಗಗನ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಉತ್ತರದಲ್ಲಿ ಉತ್ಸರ್ಜಿತವಾಗಿವೆ, ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲ. ಕಾಂತೀಯ ಬಲರೇಖೆಗಳು ಛೇದಿಸುವುದಿಲ್ಲ. ಎಸ್ ಎನ್ ಅಂದರೆ ಸೌತ್, ಎಸ್ ಅಂದರೆ ಎಸ್ ಅಂದರೆ ಸೌತ್, ಎನ್ ಅಂದರೆ ದಕ್ಷಿಣ, ಎಸ್ ಅಂದರೆ ಉತ್ತರ ಧ್ರುವ ಅಂತ.
ಉತ್ ನೋಡಿ, ಎನ್ ನಾರ್ತ್ ಉತ್ತರ, ಸೌತ್ ದಕ್ಷಿಣ.
ದಕ್ಷಿಣ.
ಇಲ್ಲಿ ಪ್ರಯೋಗ ಹೆಂಗೆ ಮಾಡಿದ್ವಿ ಹೇಳಿ ಈಗ ಬನ್ನಿ, ಎಕ್ಸ್ಪ್ಲೇನ್ ಮಾಡಿ. ಮೊದಲು ಏನು ಮಾಡಿದ್ವಿ ನಾವು?
ಮೊದಲು ಕಬ್ಬಿಣದ ಚೂರುಗಳನ್ನು ತಗೊಂಡು,
ಕಬ್ಬಿಣದ
ಹಾಂ
ನಾ ಎನ್ ಅಂದರೆ ನಾರ್ತ್, ಎಸ್ ಅಂದರೆ ಸೌತ್, ಇದನ್ನ ತಗೊಂಡು ಹಿಂಗಿಟ್ಟು ಬಡಿದ್ರೆ ಅದು ಕಾಂತೀಯ ಬಲರೇಖೆಗಳ ಥರ ಜೋಡಣೆ ಆಯಿತು.
ಹಾಂ ಜೋಡಣೆ ಆಯಿತು ಅಲ್ವಾ? Very good. ಹಾಂ
ಆಮೇಲೆ ಇಲ್ಲಿ ನಾರ್ತ್ ಸೌತ್ ಅಂತ ಹಾಕ್ಯಂದು
ಹಾಂ ಈಗ ಈಗ ಕಾಂತೀಯ ಬಲರೇಖೆಗಳ ಗುಣಲಕ್ಷಣ ಈಗ ಎಕ್ಸ್ಪ್ಲೇನ್ ಮಾಡಿ.
ಕಾಂತೀಯ ಬಲರೇಖೆಯ ಗುಣಲಕ್ಷಣಗಳು.
ಹಾಂ,
ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿವೆ,
ಮತ್ತು ಎಲ್ಲಿ ಮುಳುಗಿವೆ?
ಕಾ ದಕ್ಷಿಣದಲ್ಲಿ ಮುಳುಗಿವೆ.
ದಕ್ಷಿಣದಲ್ಲಿ ಮುಳುಗಿವೆ. Very good. ಆಮೇಲೆ?
ಆಮೇಲೆ ಕಾಂತೀಯ ಬಲರೇಖೆಗಳು ಆವೃತ ಜಾಲ ಹೊಂದಿವೆ.
Very good. ಆಮೇಲೆ?
ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ.
ಹಾಂ, ವೆರಿ ಗುಡ್, ವೆರಿ ಗುಡ್.
ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ.
ಹಾಂ,
ದಕ್ಷಿಣ ಅಂದ್ರೆ
ವೆರಿ ಗುಡ್. ಅದು ಉತ್ತರ, ಈ ಕಡೆ ದಕ್ಷಿಣ.
ಉತ್ತರದಿಂದ ದಕ್ಷಿಣಕ್ಕೆ ಚಲಿಸುತ್ತವೆ.
ವೆರಿ ನೈಸ್,
ಆಮೇಲೆ ಒಳಭಾಗದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಚಲಿಸುತ್ತವೆ.
ಒಳಭಾಗದಲ್ಲಿ ದಕ್ಷಿಣದಿಂದ
very nice. Okay, ಹಾಂ, ನೆಕ್ಸ್ಟ್ ನೀನು ಎಕ್ಸ್ಪ್ಲೇನ್ ಮಾಡ್ಬೇಕು. ನಿನ್ನ ಹೆಸರು ಹೇಳ್ಬೇಕು, ನೀ ಎಕ್ಸ್ಪ್ಲೇನ್ ಮಾಡ್ಬೇಕು. ಅಲ್ಲಿ ಬನ್ನಿ. ಹಾಂ, ಹೇಳಿ.
ನನ್ನ
ಅಲ್ಲಿ ಬೋ ಅಲ್ಲಿ ಸ್ಟೇಜ್ ಮೇಲೆ ಬನ್ನಿ, ಸ್ಟೇಜ್ ಮೇಲೆ ಬನ್ನಿ.
ನನ್ನ ಹೆಸರು ವಿನುತಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಈಗ ಕಾಂತೀಯ ಬಲರೇಖೆಗಳ ಗುಣಗಳನ್ನು ಹೇಳ್ತೇನೆ.
ಹ್ಞೂ
ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವ ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲ ಹೊಂದಿವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ.
ಓಕೆ, ಈಗ ಅದನ್ನು ಪ್ರಯೋಗದ ಮೂಲಕ ಯಾವ ರೀತಿ ಮಾಡಿದ್ವಿ ನೀವು ಹೇಳಬೇಕಮ್ಮ, ಹೇಳಿ.
ಮೊದಲಿಗೆ ಇಲ್ಲಿ ಕಬ್ಬಿಣದ ಪುಡಿ ಹಾಕಿದ್ವಿ.
ಹಾಂ
ಆಮೇಲೆ ಒಂದು ದಂಡಕಾಂತ ತಗೊಂಡು ನಾರ್ತ್ ಸೌತ್ ಅಂದರೆ ಉತ್ತರ ದಕ್ಷಿಣ ದಂಡಕಾಂತ ತಗೊಂಡು ಅದನ್ನ ಇದ್ರ ಮೇಲೆ ಇಟ್ವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಅವಾಗ ಹಿಂಗೆ ಇಟ್ಟು ಬಡ್ದಾಗ ಅದು ಕಾಂತಕ್ಷೇತ್ರ ಹೊಂತು ಕಾಂತೀಯ ಬಲರೇಖೆಗಳಾಯಿತು.
ಹ್ಞೂ
ಅದೇ ರೀತಿ ಇಲ್ಲೊಂದು ಪ್ರಯೋಗ ಇಲ್ಲೊಂದು ಮಾಡಿದ್ವಿ ನಾವು.
ಹ್ಞೂ
ಒಂದು ಬಾಕ್ಸ್ ಹಾಕಿ ಅದರಲ್ಲಿ ನಾರ್ತ್ ಸೌತ್
ಆ ಬಾಕ್ಸ್ ಏನನ್ನ ಸೂಚನೆ ಮಾಡೋದು? ದಂಡಕಾಂತ ಅದು, ಬಾಕ್ಸ್ ಅನ್ನಬಾರದು.
ದಂಡಕ ದಂಡಕಾಂತ ಹಾಕಿ ನಾರ್ತ್ ಸೌತ್ ಅಂತ ಗುರ್ತು ಗುರುತಿಸಿ ಉತ್ತರದಿಂದ ದಕ್ಷಿಣ ಧ್ರುವಕ್ಕೆ ಕಾ
ಹ್ಞೂ ನೀವು ಅಲ್ಲಿ ಏನು ಬೋರ್ಡ್ ಮೇಲೆ ಎಕ್ಸ್ಪ್ಲೇನ್ ಮಾಡಿದಿರಲ್ಲ, ಅದೇ ಕಾಂತದ ಗುಣಗಳನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ ಮುಗಿದೋಯ್ತು. ಹೇಳಿ.
ಉತ್ತರದಲ್ಲಿ ಉತ್ಸರ್ಜಿತವಾ ಕಾಂತೀಯ ಬಲರೇಖೆಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ ಹಾಕಿದ್ವಿ.
ಹ್ಞೂ
ಅದರಲ್ಲಿ ದಂಡಕಾಂತದ ಒಳಭಾಗದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಕಾಂತೀಯ ಬಲರೇಖೆಗಳನ್ನು ಎಳೆದ್ವಿ.
yes,
ಅವು ಒಂದನ್ನೊಂದು ಛೇದಿಸುವುದಿಲ್ಲ.
very good, very good. ಅಲ್ಲಿ ಇನ್ನೊಂದ್ಸರಿ ಎಕ್ಸ್ಪ್ಲೇನ್ ಮಾಡಿ ಹಂಗಾರೆ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನ. ಹಂಗಾರೆ ಅದನ್ನ ನೋ ಎಕ್ಸ್ಪ್ಲೇನ್ ಮಾಡಿ ಇಲ್ಲಿ ಏನು ಪ್ರಯೋಗದ ಮೂಲಕ ನೀವೇನು ತಿಳ್ಕಂದ್ರಿ ಹೇಳಿ ಈಗ.
ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲ ಹೊಂದಿವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ.
ವೆರಿ ಗುಡ್, ಕ್ಲಾಪ್ಸ್ ಹಾಕಿ. ಹಾಂ, ನೆಕ್ಸ್ಟ್ ಸಂಜನಾ ನೀ ಬರಮ್ಮ, ನೀನು ಎಕ್ಸ್ಪ್ಲೇನ್ ಮಾಡಬೇಕು. ಹಾಂ ಬನ್ನಿ, ನಿಮ್ಮ ಮೊದಲು ನಿಮ್ಮ ಹೆಸರು ಹೇಳಿ, ನೀವೇನು ಮಾಡ್ತೀರಿ ಅನ್ನೋದು ಹೇಳಬೇಕು.
ನನ್ನ ಹೆಸರು ಸಂಜನಾ, ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ. ಈಗ ಕಾಂತೀಯ ಬಲರೇಖೆ ಗುಣಲಕ್ಷಣವನ್ನು ತಿಳಿದುಕೊಳ್ಳೋಣ.
ಹಾಂ ಹಾಂ
ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಲ
ಅವ್ರದ ಜಾಲವಾಗಿವೆ.
ಜಾಲವಾಗಿವೆ. ಕಾಂತೀಯ ಬಲರೇಖೆಗಳು ಛೇದಿಸುವುದಿಲ್ಲ.
ಒಂದು ನಿಮಿಷ. ಓಕೆ ಓಕೆ, ಅದನ್ನು ನಾವಿಲ್ಲಿ ಪ್ರಯೋಗದ ಮೂಲಕ ನೋಡೋಣ ಬನ್ನಿ. ಓಕೆ, ಹಾಂ, ಈಗ ಇಲ್ಲಿ ಪ್ರಯೋಗ ಯಾವ ರೀತಿ ಮಾಡಿದ್ವಿ ಹೇಳಮ್ಮ.
ಒಂದು ದಂಡ ದಂಡಕಾಂತವನ್ನು ತೆಗೆದುಕೊಂಡ್ವಿ.
ಹಾಂ
ಇಲ್ಲಿ ಎನ್ ಅಂದರೆ ಉತ್ತರ, ಎಸ್ ಅಂದರೆ ದಕ್ಷಿಣ.
ಹ್ಞೂ
ಇದನ್ನ ಇಲ್ಲಿಟ್ವಿ.
ಹ್ಞೂ
ಕಬ್ಬಿಣದ ಪುಡಿಯನ್ನು ಇಲ್ಲಿಟ್ಟಿದ್ದಾಗ ಬಡೆದಾಗ ಅದು ಕಾಂತೀಯ ಕಾಂತೀಯ ಕಡೆ ಹೋಯಿತು. ಅದಕ್ಕೆ ಪ್ರಯೋಗ ಮತ್ತೆ ಬರೆದ್ವಿ. ಇದು ದಂಡಕಾಂತ, ಇದು ಉತ್ತರ. ಎನ್ ಅಂದರೆ ಉತ್ತರ, ಎಸ್ ಅಂದರೆ ದಕ್ಷಿಣ. ಉತ್- ಉತ್ತರದಿಂದ ದಕ್ಷಿಣಕ್ಕೆ ದಂಡಕಾಂತ ಎಳೆದ್ವಿ.
ಹ್ಮ್.
ಆಮೇಲೆ ದಂಡಕಾಂತ ಒಳಗೆ ಉತ್ತರದಿಂದ ದಕ್ಷಿಣ ಕಾಂತಕ್ಕೆ ಬಲರೇಖೆಯನ್ನು ಎಳೆದುಕೊಂಡ್ವಿ.
Yes, very good. ನೀವು ಬರಮ್ಮ. ಹಾಂ, ಬನ್ನಿ, ನೀವು ಎಕ್ಸ್ಪ್ಲೇನ್ ಮಾಡಿ. ನಿಮ್ಮ ಹೆಸರು ಹೇಳಿ, ಆಮೇಲೆ ಪ್ರಯೋಗದ ಎಕ್ಸ್ಪ್ಲೇನ್ ಮಾಡ್ಬೇಕು ಹೇಳಿ.
ನನ್ನ ಹೆಸರು ಸ್ನೇಹ. ನಾನು ಹತ್ತನೇ ತರಗತಿ ಓದುತ್ತಿದ್ದೇನೆ.
ಹಾಂ.
ನಾವು ಮೊದಲು ಒಂದು ದಂಡನ ನ- ಕ್ರಾಂತಿಯ ದಂಡನ ಫಸ್ಟು ಬರ್ಕೊಂಡ್ವಿ.
ಹ್ಮ್.
ಅದ್ರ ಮೇಲೆ ನಡೆಯುವಂಥ ಕ್ರಿಯೆಗಳನ್ನ ಮಾರ್ಕ್ ಮಾಡ್ಕೊಂತ ಬಂದ್ವಿ ಸರ್.
ಹಾಂ.
ಅದಾದ್ಮೇಲೆ ಕ್ರಾಂತಿಯ ಬಲರೇಖೆಗಳು ಉತ್ತರದಲ್ಲಿ ಉತ್ತೇಜಿಸಿ ಉತ್ತೇಜಕವಾಗಿ ದಕ್ಷಿಣದಲ್ಲಿ ವಿಲೀನವಾಗುತ್ತವೆ.
ಹಾಂ. ಹಾಂ.
ಅದಾದ್ಮೇಲೆ ಎರಡು ಕ್ರಾಂತಿಯ ಬಲರೇಖೆಗಳು ಆವೃತ ಜಾಲವಾಗುತ್ತೆ. ಕ್ರಾಂತಿಯ ಬಲಗಳು ಆವೃತ ಜಾಲ ಅಂದ್ರೆ ಅದ್ರ ಸುತ್ತಲೂ ಆವರಿಸ್ಕೊಳ್ಳುತ್ತೆ.
Very good.
ಕಾಂತೀಯ ಬಲರೇಖೆಗಳು ಛೇದಿಸುವುದಿಲ್ಲ.
ಒಂದನ್ನೊಂದು ಛೇದಿಸುವುದಿಲ್ಲ.
ಛೇದಿಸುವುದಿಲ್ಲ.
ಅದನ್ನ ನೀವು ಪ್ರಯೋಗದ ಮೂಲಕ ಹೇಳಿ, ಪ್ರಯೋಗದ ಮೂಲಕ ಹೇಳಿ.
ಎನ್ ಅಂದ್ರೆ ನಾರ್ತು, ಎಸ್ ಅಂದ್ರೆ ಸೌತು.
ಹೇಳಿ ಅವ್ರು ಹೇಳಿ. ಹಾಂ.
ಇದು ಇದು ಈ ದಂಡನ ನಾವು ಫಸ್ಟು ಬರ್ಕೊಂಡು ಇಲ್ಲಿ ಯಾವ್ಯಾವ ರೀತಿ ಬರುತ್ತವೆ ಅಂತ ನಾವು ನೋಡ್ಕೊಂಡ್ವಿ ಸರ್.
ಹ್ಞೂ ಹ್ಞೂ
ಅವು ಯಾವ ಯಾವ ರೇಖೆಗಳು ಯಾವ ರೀತಿ ಬರುತ್ತವೆ ಅಂತ ಅದು ನಾರ್ತು ಸೌತ್ ಇದ್ರ ಒಳಗಾಸಿಂದ ತೆಗೆದುಕೊಂಡು ನಾವು ಮೊದಲು ದಂಡನ ನಕ್ಷೆಯನ್ನು ರು ನಿರೂಪಿಸ್ಕೊಂಡ್ವಿ.
ಹ್ಞೂ ಹ್ಞೂ
ಅದಾದಮೇಲೆ ಅದೇ ಪ್ರಯೋಗದ ಪ್ರಕಾರ ನಾವು ಈ ಕಬ್ಬಿಣದ ಆ ಚೂರುಗಳನ್ನು ಇಟ್ಟು ಫಸ್ಟು ಅದ್ರ ಮೇಲೆಲ್ಲ ನೀಟಾಗಿ ಅರಳ್ಕೊಂಡ್ವಿ ಸರ್.
ಹಾಂ, ವೆರಿ ಗುಡ್. ಹ್ಞೂ
ಅದಾದಮೇಲೆ ಎನ್ ನಾರ್ತ್ ಸೌತ್ ಅನ್ನೋ ಒಂದು ನಕ್ಷೆ ಕಂಬ ಇಟ್ಕೊಂಡ್ವಿ ಸರ್.
ಹ್ಞೂ
ಅದನ್ನು ಪೂರ್ತಿ ರೌಂಡಕ್ಕಾಗಿ ಹಾಕಿದ್ದ ನಾವು ಅದ್ರ ಮೇಲಿಟ್ಟು ಫ ಸ್ವಲ್ಪ ಈ ಥರ ಸ್ಪ್ರೇ ಮಾಡಿದರೆ ಅದು ಪೂರ್ತಿ ರೌಂಡ್ ಶೇಪ್ ಆಕಾರಕ್ಕೆ ಬರೋ ಥರ ಮಾಡುತ್ತೆ.
ರೇಖೆಗಳ ರೀತಿಯಲ್ಲಿ ಹರಡಿರುವು.
ರೇಖೆಗಳ ರೀತಿಯಲ್ಲಿ ಹರಡುತ್ತೆ ಸರ್.
ಹೌದಾ? ನೀವು ಬನ್ನಿ, ಅದನ್ನ ಅಲ್ಲಿ ಬೋರ್ಡ್ ಮೇಲಿರೋದು ನೀವು ಎಕ್ಸ್ಪ್ಲೇನ್ ಮಾಡಿ.
ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿವೆ, ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ. ಎನ್ ಅಂದ್ರೆ ನಾರ್ತ್, ಎಸ್ ಅಂದ್ರೆ ಸೌತ್. ಎನ್ ಅಂದ್ರೆ ದಕ್ಷಿಣ, ಎಸ್ ಎನ್ ಅಂದ್ರೆ ಉತ್ತರ, ಎಸ್ ಅಂದ್ರೆ ದಕ್ಷಿಣ ಧ್ರುವವಾಗಿದೆ.
ಉತ್ತರ ದಕ್ಷಿಣ ಧ್ರುವವಾಗಿದೆ ಅಲ್ವಾ? ನೋಡಿ, ಇಲ್ಲಿ ಒಬ್ಬ ವಿದ್ಯಾರ್ಥಿನಿ ತೋರಿಸ್ತದಾಳೆ. ವೆರಿ ಗುಡ್. ಇದು ಅದು ತುಂಬ ಹರಡಿದೆ. ಒಂದು ಸೆಕೆಂಡ್, ಆ ಕಡೆ ಫೋಕಸ್ ಮಾಡ್ತೀನಿ.
ಸರ್, ನಮಗೂ ಆ ಥರ ಮಾಡ್ಬೇಕು ನೀವು.
ಹೀಗಿಡಿ. Okay, very nice. ಅಲ್ಲಿ ಒಂದ್ಸರಿ ಹಿಂಗೆ ಬಡಿಯಮ್ಮಂಗ. ಹಾಂ, ಎಸ್, ನೋಡಿ ಎಷ್ಟು ಚಂದ ಕಾಣ್ತೀಗ.
Wow, super. ಹಾ ಸರ್.
ಸೂಪರ್. ನೋಡು, ಒಂಥರ ರಂಗೋಲಿ ಹಾಕಿದಂಗೆ ಕಾಣಿಸ್ತೈತಾನೆ.
ಹ್ಞೂ ಸರ್.
ಎಸ್ ಅಲ್ವಾ? ನೋಡಿ, ಫಸ್ಟು ಈ ವಿದ್ಯಾರ್ಥಿನ ಅವಳೇ ಸ್ವಂತ ಮಾಡಿದ್ಲು. ಯಾರು ನಿನ್ನ ಹೆಸರೇನಮ್ಮ?
ಸ್ನೇಹ.
ಸ್ನೇಹ. ಅವಳೇ ಕರೆಕ್ಟಾಗಿ ಮಾಡಿದ್ಲು. ಅದೇ ಥರ ನಮ್ಮ ಇದ್ರ ಡೈಗ್ರಾಮ್ ಥರನೇ ಬಂತಲ್ವಾ?
ಹಾ ಸರ್.
ಓಕೆ, ಇನ್ನೊಬ್ರು ಮೊದಲು ಅದನ್ನು ತೆಗೆದುಕೊಳ್ರಿ. ಇನ್ನೊಂದ್ಸರಿ ಇನ್ನೊಬ್ರು ಬನ್ನಿ, ಆ ಥರ ಪ್ರಯತ್ನ ಮಾಡಿ. ಸ್ವಲ್ಪ ಬೆಳಕು ಬಿಡಬೇಕು, ಬೆಳಕು ಬಿಡಬೇಕು, ಬೆಳಕು ಬಿಡಬೇಕು.
ಓಕೆ, ತಡ್ರಿ, ಮೊದಲು ಅದನ್ನು ಹರಡಿ, ಕಬ್ಬಿಣದ ಪುಡಿಯನ್ನು ಹರಡಿ. ವೆರಿ ನೈಸ್, ರಂಗೋಲಿ ಥರ. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಈಗ ನಟ್ಟ ನಡುವೆ ಅದನ್ನು ಹಿಡಿದು ಇಡ್ರಿ, ದಂಡಕಾಂತವನ್ನು ಇಡ್ರಿ, ದಂಡಕಾಂತವನ್ನು ಇಡ್ರಿ ನಟ್ಟ ನಡುವೆ. ನೋಡ್ರಿ, ನಾರ್ತ್ ಯಾವ ಕಡೆಗೆ ಐತಿ, ನಾನು ಆಗಲೇ ತೋರಿಸಿದ್ದೆ ನಿಮಗೆ.
ಎಲ್ಲಿ ಈ ಕಡೆ.
ಹಾಂ, ಇಡ್ರಿ, ಇಟ್ರ್ಯಾ ಒಂದ್ಸರಿ ಕುಟ್ರಿ, ಅದನ್ನು ಕುಟ್ರಿ, ಜೋರ ಕುಟ್ರಿ, ಏನಾಗಲ್ಲ. ಹಾಂ ನೋಡ್ರಿ ಹೆಂಗೆ ಕಾಣಿಸ್ತಾ ಇದೆ, ಚೆನ್ನಾಗಿ ಬಂತು ತಾನೆ?
ಚೆನ್ನಾಗೈತೆ.
ಹಾಂ ಸರ್.
ಎಸ್, ಕ್ಲಾಪ್ಸ್ ಹಾಕಿ ಮತ್ತೆ.
ಗೆರೆಗಳ ಮೂಲಕ ಬಂದಿದೆ.
ಎಸ್, ಈ ರೇಖೆಗಳನ್ನೇ ಕಾಂತೀಯ ಬಲರೇಖೆಗಳಂತ ಗೊತ್ತಾ ಇದಾಯಿತು.
ಹಾಂ,
ಈಗ ಉದಾಹರಣೆಗೆ ಬೆಳಕು ಬಿಡಿ ಸ್ವಲ್ಪ ನೋಡಿ. ಈಗ ನಮಗೆ ಕಾಂತೀಯ ಬಲರೇಖೆಗಳು ಅದಾವಂತ ಯಾವಾಗ ಗೊತ್ತಾಯ್ತು? ಕಬ್ಬಿಣದ ಪುಡಿಯನ್ನು ಇಟ್ಟಾಗ.
ಇವಾಗ ಪ್ರಯೋಗ ಮಾಡಿ.
ಹಾಂ ಸರ್.
ಕಬ್ಬಿಣದ ಪುಡಿಯನ್ನು ಇಟ್ಟಾಗ ಅಷ್ಟೇ ಕಾಂತೀಯ ಬಲರೇಖೆಗಳು ಇರ್ತಾವಂತ ಅರ್ಥ ಅಲ್ಲ, ಆಲ್ರೆಡಿ ಇರ್ತವೆ.
ಹಾಂ,
ಅದಾವು ಅನ್ನೋದು ಸೂಚನೆ ಮಾಡೋದು ಯಾವುದು?
ಈ ಕ ಆ ಕಬ್ಬಿಣದ
ಕಬ್ಬಿಣದ ಪುಡಿ ರಜಗಳು.
ಕಬ್ಬಿಣದ ಪುಡಿಗಳು. ನೀವೇನು ಅರ್ಥ ಮಾಡ್ಕೋಬೇಕು ಗೊತ್ತಾ? ಓಹೋ, ಕಬ್ಬಿಣದ ಪುಡಿ ಇದ್ದಾಗ ಮಾತ್ರ ಕಾಂತೀಯ ಬಲರೇಖೆಗಳು ಇರ್ತಾವಂತ ಅರ್ಥ ಅಲ್ಲ ಅದು. ಆಲ್ರೆಡಿ ಕಾಂತೀಯ ಬಲರೇಖೆಗಳು ಇರ್ತವೆ. ಇರೋ ಕಾಂತೀಯ ಬಲರೇಖೆಗಳನ್ನ ಗುರುತು ಮಾಡಲಿಕ್ಕೆ ನಾವೇನು ಮಾಡಿದ್ವಿ?
ಸೂಚಿಸೋದಕ್ಕೆ ಆ ಸ್ತಂಭ
ಸೂಚಿಸಲಿಕ್ಕೆ ಕಬ್ಬಿಣದ ಪುಡಿಯನ್ನು ಉಪಯೋಗಿಸಿದ್ವಿ ನಾವು. ಅರ್ಥ ಆಯ್ತಾ? Okay, very nice. ಹಂಗಾರೆ ನೀ ಎಕ್ಸ್ಪ್ಲೇನ್ ನೋಡಿ, ಕಾಂತೀಯ ಬಲರೇಖೆಗಳ ಗುಣ ಈಗ ಎಕ್ಸ್ಪ್ಲೇನ್ ಮಾಡುವ ನೋಡೋಣ. ಹ್ಮ್
ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ.
ಸೈಲೆಂಟ್.
ಕಾಂತೀಯ ಬಲರೇಖೆಗಳು ಆವೃತ ಜಾಲ ಹೊಂದಿವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ.
Very good, very good, very good. ಹಾಂ, ಹೋಗಿ ನೀವು ಹೋಗಿ. ಹಾಂ, ಬೋರ್ಡ್ ಮೇಲೆ ಎಕ್ಸ್ಪ್ಲೇನ್ ಮಾಡಿ, ಆಮೇಲೆ ಇಲ್ಲಿ ಬರುತ್ತೆ. ನಿಮ್ಮ ಹೆಸರದನ್ನು ಹೇಳಬೇಕು.
ನನ್ನ ಹೆಸರು ವಿನುತಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಹಾಂ
ಕಾಂತೀಯ ಬಲರೇಖೆಗಳ ಗುಣಗಳು.
ಹಾಂ
ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲ ಹೊಂದಿವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ.
very nice, very good. Claps ಹಾಕಿ. ಅವ್ರು ಇದನ್ನ ಪ್ರಯೋಗದ ಮೂಲಕ ತೋರಿಸ್ತಾರೆ. ಒಂದ್ ಸೆಕೆಂಡ್ ಇಲ್ಲಿ ನಮ್ಮ ವಿದ್ಯಾರ್ಥಿನಿ ಅದನ್ನ ಏನ್ ಮಾಡ್ತಾ ಇದ್ದಾಳೆ ಹೇಳಿ ನೋಡೋಣ. ಅದ್ರ
ಅಳ್ತಾ ಇದ್ದಾರೆ,
ಕಬ್ಬಿಣದ
ತುಂಬಾ ಹರಡ್ತಾ ಇದ್ದಾಳೆ. ಯಾಕೆ ಹೇಳ್ರಿ?
ರಂಗೋಲಿ ತರ ಅಳ್ತಾ ಇದ್ದಾರೆ.
ಆ ರಂಗೋಲಿ ತರ ಅಂದ್ರೆ ಈ ಪುಡಿ ತರ ಹರಡ್ತಾ ಇದ್ದಾರೆ. ಓಕೆ, ಈಗ ಇವ್ರ ಕಡೆಗೆ ಕೊಡಿ, ಆ ದಂಡಕಂತ ಇವ್ರ ಕಡೆಗೆ ಕೊಡಿ. ಸ್ನೇಹ ಇವ್ರ ಕಡೆಗೆ ಕೊಡಮ್ಮ. ಒಂದ್ ಸೆಕೆಂಡ್ ಇರಲಿ, ಸ್ವಲ್ಪ ಇದು ಇದ್ರೆ ಪರವಾಗಿಲ್ಲ, ಏನಾಗೋದಿಲ್ಲ, ಸ್ವಲ್ಪ ಇರಲಿ. ಓಕೆ, ಅಂದ್ರೆ ಈ ಕಡೆ ಬಾ ಪುಟ್ಟ, ನೀ ಈ ಕಡೆ ಬರಮ್ಮ, ಈ ಕಡೆ ಬನ್ನಿ. ಓಕೆ, ಅದು ನೋಡಿ, ನಾರ್ತ್ ಯಾವುದು ಸೌತ್ ಯಾವುದು ಮೊದಲು ಗುರುತು ಮಾಡ್ಕೊಳ್ಳಿ ನೀವು.
ನಾರ್ತ್ ಇದು, ಸೌತ್ ಇದು.
ಹಾಂ, ಓಕೆ, ಇಡಿ. ಹಾಂ, ಎಸ್, ಒಂದ್ಸರಿ ಅದನ್ನ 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 ನಿಧಾನವಾಗಿ ಕುಟ್ಟಿಯಾಗಿ ಕುಟ್ಟಿ. ಹಾಂ, ಯಾವ ಥರ ಕಾಣಿಸುತ್ತೆ ನೋಡು, ಒಂಥರ ರಂಗೋಲಿ ಹಾಕಿದರಂಗೆ
ಕಾಂತೀಯ ಬಲರೇಖೆಗಳು.
ಹಾಂ ಸರ್.
ಗೆರೆಗಳನ್ನು ಬಿಡಿಸಿದ ಹಾಗೆ ಕಾಣಿಸುತ್ತೆ. ಆ ಪುಡಿ ಯಾವ್ದು ಹೇಳ್ರಿ ನೋಡೋಣ.
ಕಬ್ಬಿಣದ ತುಂಡು.
ಕಬ್ಬಿಣದ
ಕಬ್ಬಿಣದ ಸಣ್ಣ ಸಣ್ಣ ಪುಡಿ ಇದು.
ಚೂರುಗಳು ಚೂರುಗಳು.
ಇದು ಎಲ್ಲಿ ಸಿಗುತ್ತೆ ಗೊತ್ತಾ? ಇದು ಎಲ್ಲಿ ಸಿಗುತ್ತೆ ಅಂದ್ರೆ ಕಬ್ಬಿಣದ ಅಂಗಡಿಯಲ್ಲಿ ಕಬ್ಬಿಣ ಕಟ್ ಮಾಡ್ತಾರಲ್ಲ, ಅಲ್ಲಿ ಪುಡಿ ಉದುರ್ತದಲ್ಲ, ಅದೇ ಪುಡಿ.
ಹಾಂ ಸರ್. ಹಾಂ
ಮತ್ತೆ ಬೇರೆ ಏನು ತಿಳ್ಕೊಬಾರ್ದು ನೀವು.
ಹಾಂ
ಇದು ಕಬ್ಬಿಣದ ಅಂಗಡಿಗಳಲ್ಲಿ ಕಬ್ಬಿಣವನ್ನ ಕಟ್ ಮಾಡ್ತಾರಲ್ಲ, ಅಥವಾ ಮನೆಗಳಲ್ಲಿ ಕಟ್ಸುವಾಗ ಕಬ್ಬಿಣ ಕಟ್ ಮಾಡ್ತಾರೆ ನೋಡ್ರಿ,
ಹಾಂ ಸರ್.
ಹಾಂ ಸರ್.
ಆ ಮೇಸ್ತ್ರಿ ಕಬ್ಬಿಣ ಕಟ್ ಮಾಡ್ತಕ್ಕಂಥ ಮೇಸ್ತ್ರಿ ಇರ್ತಾನೆ.
ಹಾಂ ಸರ್. ಹಾಂ
ಕಬ್ಬಿಣ ಕಟ್ ಮಾಡಿದಾಗ ಅಲ್ಲಿ ಪುಡಿ ಉದುರ್ತದಲ್ಲ, ಅದೇ ಪುಡಿ ಇದು.
ಹಾಂ ಸರ್. ಹಾಂ
ಕಬ್ಬಿಣದ ಗುಣ ಏನ್ ಗೊತ್ತಾ? ಕಾಂತ ಆಕರ್ಷಣೆ ಮಾಡ್ತದೆ.
ಸರ್, ಇದು ಹಂಗಾದ್ರೆ
ನೋ ನೋ ನೋ, ಕಬ್ಬಿಣದ ಪುಡಿ ಇದು, ಮತ್ತೇನಲ್ಲ ಇದು. ಓಕೆ, ಇದಕ್ಕೂ ತುಕ್ಕಿಡಿಯುತ್ತೆ. ಇದು ಕಬ್ಬಿಣ ಅಂದ್ರೆ ತುಕ್ಕಿಡಿಲೇಬೇಕಲ್ವಾ, ಇದು ತುಕ್ಕಿಡಿಯುತ್ತೆ. ಇದು ಕಾಂತೀಯ ರೇಖೆಗಳು.
ಬಲರೇಖೆ
ನೀವು ಎಕ್ಸ್ಪ್ಲೇನ್ ಮಾಡಿ. ಈಗ ಯಾರು ಈ ಪ್ರಯೋಗ ಮಾಡಿದ್ರೆ ನೀನೆಲ್ಲ ವಿನುತ ಎಕ್ಸ್ಪ್ಲೇನ್ ಮಾಡಿ.
ಮೊದಲಿಗೆ ಕಬ್ಬಿಣದ ಪುಡಿಯನ್ನ ಹಾಕೊಂಡ್ವಿ ಒಂದು ವೈಟ್ ಹಾಳೆಯಲ್ಲಿ.
ಹಿಂಗೆ ಹಿಡ್ಕೊಳ್ಳಿ, ಹಿಂಗೆ ನೀವು ಎಕ್ಸ್ಪ್ಲೇನ್ ಮಾಡಿ.
ಮೊದಲಿಗೆ ಒಂದು ವೈಟ್ ಹಾಳೆಯಲ್ಲಿ ಕಬ್ಬಿಣ ರಜಗಳನ್ನ ಹಾಕೊಂಡ್ವಿ, ಅಂದರೆ ಪುಡಿನ ಹಾಕೊಂಡ್ವಿ. ಅದಕ್ಕೆ ಒಂದು ದಂಡಕಾಂತ ತಗೊಂಡು, ನಾರ್ತ್ ಸೌತ್ ಇರೋ ದಂಡಕಾಂತ ತಗೊಂಡು ಅದ್ರ ಮೇಲೆ ಇಟ್ಟಾಗ ಅವು ಹರಡ್ಕೊಂತವೆ, ಕಾಂತಕ್ಷೇತ್ರ ಥರ ಹರಡ್ಕೊಂಡು ಕಾಂತೀಯ ಬಲರೇಖೆಗಳ ಥರ ಆಗ್ತವೆ. ಆಮೇಲೆ ಇಲ್ಲಿ ಒಂದು ದಂಡಕಾಂತ ಥರ ಬಿಡಿಸಿ ನಾವೇ ನಾರ್ತ್ ಸೌತ್ ಅಂತ ಗುರ್ತಿಸ್ಕೊಂಡು ಉತ್ತರದಿಂದ ದಕ್ಷಿಣ ಧ್ರುವಕ್ಕೆ ಕಾಂತೀಯ ಬಲರೇಖೆಗಳನ್ನು ಎಳೆದು ಒಳಭಾಗದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಕಾಂತೀಯ ಬಲರೇಖೆಗಳನ್ನು ಎಳೆಯುತ್ತವೆ.
Very good,
ಇವನ್ನೇ ಕಾಂತೀಯ ಬಲರೇಖೆಗಳ ಗುಣಗಳು ಎನ್ನುವರು.
very nice, claps. ನೀ ನೀವು ಇದನ್ನ ಪ್ರಯೋಗ ಮಾಡಿದ್ರೆ ಸ್ನೇಹ ಇಲ್ಲಲ್ಲ? ಸಂಜನಾ ಬನ್ನಿ ಈ ಕಡೆಗೆ. ಈಗ ಸಂಜನಾ ಪ್ರಯೋಗ ಮಾಡ್ತಾಳೆ. ನೀವು ಸ್ವಲ್ಪ ಬೆಳಕು ಬಿಡ್ರಿ. ಹಾಂ, ಮೊದಲು ಅದನ್ನು ತೆಗೆ ತೆಗೆದು ಪುಡಿ ಹರಡ್ಕೊ.
ಸರ್, ಅದನ್ನ ನಾವು
ಇದು ಜಸ್ಟ್ ಏನು ಕಬ್ಬಿಣದ ಪುಡಿ ಇದು.
ಎಷ್ಟು ಚೆನ್ನಾಗಿ ಮಾಡಿದ್ವಿ ಗೊತ್ತಾ ನಾವು ಈಗ ಪ್ರಯೋಗ.
ನಾರ್ತ್ ಯಾವ್ದು ಸೌತ್ ಯಾವ್ದು ಗುರ್ತು ಮಾಡ್ಕೊಳಮ್ಮ.
ಇದು ನಾರ್ತ್, ಇದು ಸೌತ್, ಇದು
ಹಾಂ, ವೆರಿ ಗುಡ್ ಅಮ್ಮ. ಎನ್ ಅಂತ ಬರೆದಿರೋದು ನಾರ್ತ್, ಎಸ್ ಅಂತ ಬರೆದಿರೋದು ಸೌತ್.
ಎಸ್ ಅಂತ ಬರ ಸೌತ್.
ಹಾಂ, ಓಕೆ.
ಇದನ್ನ ದಂಡಕಾಂತವನ್ನು ಪುಡಿಯ ಇದು ಕಬ್ಬಿಣ ಪುಡಿಯ ಮೇಲೆ ಇಟ್ಟಾಗ ದಂಡಕಾಂತವನ್ನು ಎಳೆದುಕೊಳ್ಳುತ್ತೆ, ರೇಖೆಯನ್ನು ಎಳೆದುಕೊಳ್ಳುತ್ತೆ.
ಸರಿ.
ಇದನ್ನು ಸ್ವಲ್ಪ ಬಡಿಬೇಕು.
ಹಾಂ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಹೇಳಿ.
ಕಬ್ಬಿಣ ತುಂಡ ದಂಡಕಾಂತವನ್ನು ಇಟ್ಟಾಗ ಕಬ್ಬಿಣ ಚೂರುಗಳನ್ನು ದಂಡಕಾಂತವನ್ನು ಸೆಳೆದುಕೊಳ್ಳುತ್ತದೆ. ಅದೇ ಥರ ಇಲ್ಲೊಂದು ಪ್ರಯೋಗ ಮಾಡಿದ್ವಿ. ಇದು ದಂಡಕಾಂತ, ಇದು ಎನ್ ಅಂದರೆ ಉತ್ತರ, ಎಸ್ ಅಂದರೆ ದಕ್ಷಿಣ, ಅಂದರೆ ಉತ್ತರದಿಂದ ದಕ್ಷಿಣಕ್ಕೆ ರೇಖೆಯನ್ನು ಎಳೆಯುತ್ತದೆ. ಆಮೇಲೆ ಒಳಭಾಗ ದಕ್ಷಿಣದಿಂದ ಉತ್ ಉತ್ತರಕ್ಕೆ ಎಳೆದುಕೊಳ್ಳುತ್ತದೆ.
ಓಪನ್ ಮಾಡಿ, ಬೆಳಕು ಬರಲಿ.
ಇದನ್ನೇ ಗುಣ ಕಾಂತೀಯ ಬಲರೇಖೆ ಗುಣಲಕ್ಷಣವನ್ನು ಎನ್ನು ಎನ್ನುವರು.
ಎಸ್, ನೀವು ಮಾಡಿದ್ರಲ್ಲ ಇದನ್ನ? ಓಕೆ. ಹಾಂ, ನೆಕ್ಸ್ಟ್ ಅದನ್ನ ಮತ್ತೆ ಪುಡಿ ಮಾಡಿ.
Very nice. ನಡಿ ದಂಡಕಾಂತ ನೀಡಿ. ಉತ್ತರ ಆ ಕಡೆಗೆ. ಹಾಂ, ಉತ್ತರ ಯಾವುದು ದಕ್ಷಿಣ ಯಾವುದು ನೋಡಿ ಮೊದಲ.
ಇದು ನಾರ್ತ್, ಇದು ಸೌತ್.
ಹಾಂ ಹಾಂ, ಉತ್ತರ ಆ ಕಡೆಗೆ ಇರಲಿ, ಕರೆಕ್ಟ್ ಕರೆಕ್ಟ್ ಇದೆ.
ನಾವು ಇಡ್ತಾ ಇದ್ದಂಗೆ ಅದು ಸೆಳೆಯಕ್ಕೆ ಸ್ಟಾರ್ಟ್ ಮಾಡುತ್ತೆ ಸರ್.
ಹಾಂ, ಹಂಗೆ ಕುಟ್ಟಿ ಹೆಂಗೆ ನಿಧಾನವಾಗಿ. ಯಾಸ್.
ನಾವು ಅದನ್ನು ಬಡಿದ ತಕ್ಷಣ ಗೆರೆಗಳನ್ನು ರಚಿಸುತ್ತೆ ಸರ್. ಅದಟ್ಟಿಗೆ ಅದೇ ಕಬ್ಬಿಣದ ಸೆಳೆತ ಆ ಕಬ್ಬಿಣದ ಚೂರುಗಳನ್ನು ಸೆಳೆಯುತ್ತೆ ಸರ್.
ಹ್ಞೂ,
ಇದು ಕಬ್ಬಿಣ ಈ ಸ್ತಂಭ ಇರೋದು ಈ ರೇಖೆಗಳು ಇರೋದನ್ನ ಸೂಚಿಸುತ್ತೆ ಸರ್.
Very nice.
ಕಬ್
ಈ ಆ ರೇಖೆಗಳು ಏನಂತೆ?
ಕಬ್ಬಿಣ ಇದು ಬಲ.
ಕಾಂತೀಯ ಬಲರೇಖೆಗಳು. ನೋಡಿ, ಈ ಕಬ್ ಇದು ಕಾಂತ ಏನೈತಲ್ಲ ನೋಡಿ, ನಾ ಎರಡು ವಾಕ್ಯಗಳನ್ನು ಕ್ಲೀನಾಗಿ ಸ್ಪಷ್ಟ ಮಾಡ್ತೇನೆ, ನಿಮ್ಗೆ ಕ್ಲೀನಾಗಿ ತಿಳ್ಕೊಳ್ಳಿ.
ಹಾಂ ಸರ್.
ಇದೇನು ದಂಡಕಾಂತ ಐತಲ್ಲ, ಇದ್ರ ಸುತ್ತಲಿರುವ ಕಾಂತಶಕ್ತಿ ಇರ್ತೈತಿ.
ಹಾಂ ಸರ್. ಹಾಂ ಸರ್.
ದಂಡಕಾಂತದ ಸುತ್ತಲೂ ಇರುವ ಕಾಂತಶಕ್ತಿಯನ್ನೇ ಕಾಂತಕ್ಷೇತ್ರ ಅಂತ ಕರೀತದೆ. ಒಂದು ಕಾಂತದ ಸುತ್ತಲೂ ಇರುವ ಕಾಂತದ ಪ್ರಭಾವವೇ ಕಾಂತಕ್ಷೇತ್ರ. ಕಬ್ಬಿಣದ ರಜ ಅಥವಾ ಕಬ್ಬಿಣದ ಪುಡಿ ಕಾಂತಕ್ಷೇತ್ರದಲ್ಲಿ ರೇಖೆಗಳಂತೆ ಅಂಟಿಕೊಂಡಿರುತ್ತದೆ. ಈ ರೇಖೆಗಳನ್ನೇ ಕಾಂತೀಯ ಬಲರೇಖೆಗಳು ಎನ್ನುವರು.
ಬಲರೇಖೆ.
ಇದು ಕಾಂತೀಯ ಬಲರೇಖೆಗಳ ಗುಣಗಳಾಗಿದೆ. ಅರ್ಥ ಆಯ್ತಾ? ಕಾಂತೀಯ ಬಲರೇಖೆಗಳು ಉತ್ತರದಿಂದ ದಕ್ಷಿಣ ದಿಕ್ ದಿಕ್ ದಿಕ್ಕಿಗೆ ಅದಾವೆ,
ಉತ್ತರ.
ಹಾಂ.
ಈ ಕಡೆಗೆ ಅಷ್ಟೇ, ಉತ್ತರದಿಂದ ದಕ್ಷಿಣ ದಿಕ್ಕಿನ ಕಡೆಗೆ ಅದಾವೆ.
ಹಾಂ.
ನಾವು ಹಂಗಲ್ಲಿ ಬರ್ತೇವೆ, ಅದೇ ಹೆಂಗೆ ಬರ್ತೇವೆ?
ಉತ್ತರದಿಂದ ದಕ್ಷಿಣಕ್ಕೆ.
ಉತ್ತರದಿಂದ ದಕ್ಷಿಣ ದಿಕ್ಕಿಗೆ.
ದಕ್ಷಿಣಕ್ಕೆ, ದಕ್ಷಿಣದಿಂದ
ಇಲ್ಲಿ ದಕ್ಷಿಣದಿಂದ
ಇಲ್ಲಿ ಇಲ್ಲಿ ಉತ್ತರದಿಂದ
ಉತ್ತರಕ್ಕೆ
ಉತ್ತರದಿಂದ ದಕ್ಷಿಣಕ್ಕೆ, ದಕ್ಷಿಣದಿಂದ ಉತ್ತರಕ್ಕೆ.
ದಕ್ಷಿಣ. ನೋಡಿ, ಇದರ ಅರ್ಥ ಏನು ಗೊತ್ತಾ?
ಒಳಭಾಗ.
ಉತ್ತರದಲ್ಲಿ ಹುಟ್ಟಿ ಅಂದರೆ ಉತ್ಸರ್ಜಿಸಿ ದಕ್ಷಿಣದಲ್ಲಿ ಮುಳುಗಿರುವಂತೆ, ವಿಲೀನಗೊಂಡಿರುವಂತೆ ಕಂಡಿದ್ದಾವೆ.
ದಕ್ಷಿಣದಲ್ಲಿ ವಿಲೀನ.
ವಿಲೀನವಾಗಿರುತ್ತೆ.
ಕಾಂತದ ಒಳಭಾಗದಲ್ಲಿ, ಇಲ್ಲಿ ಒಳಭಾಗದಲ್ಲಿ ದಕ್ಷಿಣದಿಂದ ಉತ್ತರದ ಕಡೆಗೆ ಇದ್ದಾವೆ.
ಹಾಂ ಸರ್.
ಇಲ್ಲಿ ಅಷ್ಟೇ ದಕ್ಷಿಣದಿಂದ ಉತ್ತರದ ಕಡೆಗೆ ದಿಕ್ಕು ತೋರಿಸ್ತಾ ಇದೆ. ಇನ್ನು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದನೆ ಮಾಡಿಲ್ಲ ಅವು.
ಹಾಂ ಸರ್.
ಇಲ್ಲಿ ಅಷ್ಟೇ ಛೇದನೆ ಮಾಡಿಲ್ಲ.
ಮಾಡಿಲ್ಲ.
ಕಾಂತದ ಬಲರೇಖೆಗಳು ಆವೃತ ಜಾಲ ಸೈಕಲ್ ರೀತಿ ಇದ್ದಾವೆ, ಇಲ್ಲಿ ಸೈಕಲ್ ರೀತಿ ಇದ್ದಾವೆ. ಓಕೆ, ಇದರ ಅರ್ಥ ಏನು ವಿದ್ಯಾರ್ಥಿಗಳಂತಂದರೆ, ಇಲ್ಲಿ ನೋಡಿ, ಕಾಂತೀಯ ಬಲರೇಖೆಗಳು ಇವತ್ತಿನ ದಿವಸ ನಾವು ಏನು ತಿಳ್ಕೊಂಡಿವಪ್ಪ ಅಂತಂದರೆ, ಕಾಂತೀಯ ಬಲರೇಖೆಗಳು ಹೇಗೆ ನಿರ್ಮಾಣವಾಗುತ್ತವೆ ಅನ್ನೋದನ್ನು ಪ್ರಯೋಗದ ಮೂಲಕ ನಾವು ತಿಳ್ಕೊಂಡ್ವಿ. ಕಾಂತೀಯ ಬಲರೇಖೆಗಳು ಅಂದ್ರೆ ಗುಣಲಕ್ಷಣ ಏನಪ್ಪ? ಒಬ್ರು ಬಂದು ಹೇಳಿ, ಒಬ್ರು ಬಂದು ಹೇಳಿ ಕಾಂತೀಯ ಬಲರೇಖೆಗಳ ಗುಣಲಕ್ಷಣಗಳನ್ನು ಹೇಳಿ.
ಕಾಂತೀಯ ಬಲರೇಖೆಗಳು ಉತ್ತರದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗುತ್ತವೆ. ಕಾಂತೀಯ ಬಲರೇಖೆಗಳು ಆವೃತ ಜಾಲ ಹೊಂದಿವೆ. ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ.
ಹಾಂ, ವೆರಿ ಗುಡ್, ಕ್ಲಾಪ್ಸ್ ಹಾಕಿ.